Uttar Pradesh ದ ಮುಖ್ಯಮಂತ್ರಿ Yogi Adityanath ಅವರ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿರುವ ಶಂಕರಾಚಾರ್ಯ ಸ್ವಾಮಿ Avimukteshwaranand Saraswati ಅವರು, ಗೋಹತ್ಯೆಯನ್ನು ನಿಲ್ಲಿಸಲು ವಿಫಲವಾದವರು ನಿಜವಾದ ಸನಾತನಿಗಳು ಅಲ್ಲ, ಅವರು ನಕಲಿ ಸನಾತನಿಗಳು ಮತ್ತು ಕಾಲನೇಮಿಗಳು ಎಂದು ತೀವ್ರ ಟೀಕೆಯನ್ನ ಮಾಡಿದ್ರು. ನಾವು ಗೋಹತ್ಯೆ ನಿಲ್ಲಿಸುವ ವಿಚಾರವನ್ನ ಪ್ರಸ್ತಾಪಿಸಿದ್ದಕ್ಕಾಗಿ ನಮ್ಮ ಮೇಲೆ ದಾಳಿ ನಡೆಯುತ್ತಿದೆ ಎಂದು ಅವರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಆಡಳಿತದ ಸೂಚನೆಗಳು ಮತ್ತು ಸೌಲಭ್ಯಗಳ ವಿಚಾರವಾಗಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಂಕರಾಚಾರ್ಯರು, ನಾವು ಇಲ್ಲಿಗೆ ಮೊದಲು ಬಾರಿ ಬಂದವರಲ್ಲ, ಹಲವು ವರ್ಷಗಳಿಂದ ಜಾತ್ರೆಗೆ ಬರ್ತಿದ್ದೇವೆ. ಭೂಮಿ ಮತ್ತು ಸೌಲಭ್ಯಗಳನ್ನು ಒದಗಿಸುವಾಗ ಆಡಳಿತ ಏನು ಯೋಜಿಸಿತ್ತು? ಕೆಲಸ ಪೂರ್ಣಗೊಳ್ಳುವ ಮೊದಲು ಸೌಲಭ್ಯಗಳನ್ನು ಹಿಂದಕ್ಕೆ ಪಡೆಯುವುದು ನಮ್ಮ ಸಂಪ್ರದಾಯವಲ್ಲ. ಆದರೆ ಆಡಳಿತ ಬಯಸಿದ್ರೆ ಅವುಗಳನ್ನ ಹಿಂಪಡೆಯಬಹುದು. ನಾವು ಶಿಬಿರಗಳಲ್ಲಿ ಉಳಿದುಕೊಳ್ಳುವುದಿಲ್ಲ. ನಿಮಗೆ ಬೇಕಾದದನ್ನ ಮಾಡಿ, ಆದರೆ ಹೇಳಿಕೆ ನೀಡುವವರಾಗಬೇಡಿ ಎಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಮಾತುಗಳು ಆಡಳಿತ ಮತ್ತು ಧಾರ್ಮಿಕ ನಾಯಕರ ನಡುವಿನ ಉದ್ವಿಗ್ನತೆಯನ್ನು ಇನ್ನಷ್ಟು ಹೆಚ್ಚಿಸಿವೆ. ಇದಕ್ಕೂ ಮೊದಲು ಮುಖ್ಯಮಂತ್ರಿ Yogi Adityanath ನೀಡಿದ ಹೇಳಿಕೆ ಈ ವಿವಾದಕ್ಕೆ ಕಾರಣವಾಯಿತು. ಅವರು ಸಂತರಿಗೆ ಧರ್ಮಕ್ಕಿಂತ ಮಿಗಿಲಾದುದು ಯಾವುದೂ ಇಲ್ಲ. ಋಷಿ ಸನ್ಯಾಸಿಗಳಿಗೆ ಧರ್ಮ ಮತ್ತು ರಾಷ್ಟ್ರವೇ ಅತಿ ಮುಖ್ಯ. ಅವರ ವೈಯಕ್ತಿಕ ಆಸ್ತಿ ಏನೂ ಅಲ್ಲ. ಧರ್ಮವೇ ಅವರ ಆಸ್ತಿ, ರಾಷ್ಟ್ರವೇ ಅವರ ಸ್ವಾಭಿಮಾನ. ಧರ್ಮದ ನೆಪದಲ್ಲಿ ಸನಾತನ ಸಂಸ್ಥೆಯನ್ನು ದುರ್ಬಲಗೊಳಿಸುವ ದುಷ್ಕರ್ಮಿಗಳು ಇರಬಹುದು. ಧರ್ಮದ ವಿರುದ್ಧ ವರ್ತಿಸುವವನು ಸನಾತನ ಸಂಪ್ರದಾಯದ ಪ್ರತಿನಿಧಿಯಾಗಲು ಸಾಧ್ಯವಿಲ್ಲ ಎಂದು ಹೇಳಿದರು. ಈ ಹೇಳಿಕೆಯನ್ನ ಶಂಕರಾಚಾರ್ಯರ ಮೇಲೆ ಪರೋಕ್ಷ ಟೀಕೆ ಎಂದು ವ್ಯಾಖ್ಯಾನಿಸಲಾಗಿತ್ತು. ಈ ನಡುವೆ ಮಾಘ ಮೇಳದ ವೇಳೆ ನಡೆದ ಘಟನೆಯು ವಿವಾದಕ್ಕೆ ಬೆಂಕಿ ಸುರಿದಿತ್ತು. ಮಾಘ ಮೇಳದ ಸಮಯದಲ್ಲಿ ಮೌನಿ ಅಮಾವಾಸ್ಯೆಯ ದಿನ ಶಂಕರಾಚಾರ್ಯ ಚಕ್ರಪಲ್ಲಕ್ಕಿಯನ್ನ ಸಂಗಮದಲ್ಲಿ ಸ್ನಾನಕ್ಕೆ ಹೋಗದಂತೆ ತಡೆಯಲಾಯಿತು ಎಂಬ ಆರೋಪ ಕೇಳಿಬಂದಿದೆ. ಈ ಘಟನೆ ಧಾರ್ಮಿಕ ವಲಯದಲ್ಲಿ ಆಕ್ರೋಶಕ್ಕೆ ಕಾರಣವಾಯಿತು. ವಿವಾದವನ್ನ ಶಾಂತಗೊಳಿಸಲು ಉತ್ತರ ಪ್ರದೇಶದ ಉಪಮುಖ್ಯಮಂತ್ರಿ ಕೇಶವ್ ಪ್ರಸಾದ್ ಮೌರ್ಯ ಮಧ್ಯಪ್ರವೇಶ ಮಾಡಿದ್ದಾರೆ. ಅಜಂಗರ್ನಲ್ಲಿ ಮಾತನಾಡಿದ ಅವರು, ನಾನು ಪೂಜ್ಯ ಶಂಕರಾಚಾರ್ಯರ ಪಾದಗಳಿಗೆ ನಮಸ್ಕರಿಸ್ತೇನೆ. ಅವರು ಶಾಂತವಾಗಿ ಸ್ನಾನ ಮಾಡುವಂತೆ ವಿನಂತಿಸ್ತೇನೆ. ಈ ವಿಷಯವನ್ನ ಇಲ್ಲಿಗೆ ಕೊನೆಗೊಳಿಸೋಣ. ನಡೆದ ಘಟನೆ ಬಗ್ಗೆ ತನಿಖೆ ಮಾಡಲಾಗ್ತದೆ. ತಪ್ಪಿತಸ್ಥ ಅಧಿಕಾರಿಗಳು ಕಂಡು ಬಂದ್ರೆ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆಯನ್ನ ನೀಡಿದ್ದಾರೆ. ಒಟ್ನಲ್ಲಿ ಗೋಹತ್ಯೆ ವಿಷಯ, ಸನಾತನ ಧರ್ಮದ ಪ್ರತಿನಿಧಿತ್ವ ಮತ್ತು ಮಾಘಮೇಳದ ವ್ಯವಸ್ಥೆ, ಈ ಮೂರು ಅಂಶಗಳು ಸೇರಿ ಯೋಗಿ ಸರ್ಕಾರ ಮತ್ತು ಶಂಕರಾಚಾರ್ಯ ಸ್ವಾಮಿ ಅವಿಮುಕ್ತೇಶ್ವರಾನಂದ ನಡುವಿನ ವಿವಾದವನ್ನ ಗಂಭೀರ ಹಂತಕ್ಕೆ ಕೊಂಡೊಯ್ದಿದೆ. ಸರ್ಕಾರದ ಸ್ಪಷ್ಟನೆಗಳು ಮತ್ತು ತನಿಖಾ ಭರವಸೆಗಳ ನಡುವೆಯೂ ಧಾರ್ಮಿಕ ನಾಯಕರು ಮತ್ತು ಆಡಳಿತ ನಡುವಿನ ಈ ಸಂಘರ್ಷ ಮುಂದಿನ ದಿನಗಳಲ್ಲಿ ಯಾವ ದಿಕ್ಕನ್ನ ತಾಳ್ತದೆ ಎಂಬುದನ್ನ ನಾವೆಲ್ಲರೂ ಕೂಡ ಕಾದು ನೋಡಬೇಕಾಗಿದೆ. ನಿಮ್ಮ ಪ್ರಕಾರ ಯೋಗಿ ಅವರು ಸ್ವಾಮೀಜಿಗೆ ಟೀಕೆಯನ್ನ ಮಾಡಿದ್ರ ಅಥವಾ ಶಂಕರಾಚಾರ್ಯ ಸ್ವಾಮಿ ಯೋಗಿ ಅವರಿಗೆ ನಕಲಿ ಸ್ವಾಮಿ ಅಂದಿದ್ದು ಸರಿಯಾ ತಪ್ಪಾ ಅನ್ನೋದರ ಬಗ್ಗೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.